ಹಾಯ್, ಹಲೋ, ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ಇವತ್ತಿಂದು ನಾನು ಸೆಕೆಂಡ್, ಅಂದರೆ ನಿನ್ನೆ ಅರ್ಧ ಭಾಗದ್ದು ಹಾಕಿದ್ದೆ. ಇವತ್ತು ನಾನು ಫುಲ್ ಏನೇನಾಯಿತು, ಡೇ ಹೇಗೆ ಕಳೀತು ಅಂತ ನಾನು ಹಾಕ್ತಾಯಿದ್ದೀನಿ. ನೆಕ್ಸ್ಟು ನಾನು ಏನಪ್ಪ ಮಾಡಿದೆ ಅಂದರೆ, ನನಗೆ ಹೆವಿ ಹೇರ್ ಫಾಲ್ ಆಗ್ತಾಯಿತ್ತು. ಹಾಗೆ ತಲೆ ಬಾಚ್ಕೊಳ್ಳೋಣ ಅಂದ್ಕೊಂಡ್ಬಂದೆ. ಹೇರ್ ಫಾಲ್ ಹೆವಿ ಇದೆ, ಏನು ಮಾಡಬೇಕು ಅಂತಲೂ ಕೂಡ ನನಗೆ ಗೊತ್ತಾಗಲಿಲ್ಲ. ಹೇರ್ ಫಾಲ್ ಆಗ್ತಾಯಿದೆ ಮತ್ತು ತುಂಬ ಸ್ಪ್ರಿಟನ್ಸ್ ಕೂಡ ಆಗಿದೆ ಕೂದಲಲ್ಲಿ. ನಾನು ಯಾವುದೇ ಥರದ ಹೋಮ್ ರೆಮಿಡೀಸ್ನ ನಾನು ಇಲ್ಲಿವರೆಗೂ ಟ್ರೈ ಮಾಡಿಲ್ಲ. ಬಟ್ ಟ್ರೈ ಮಾಡಬೇಕು ಅಂದ್ಕೊಂಡಿದ್ದೀನಿ. ಬಟ್ ಹೆದ್ರಿ ಹೆದ್ರ್ಕೊಂಡು ನಾನು ಇನ್ನೂ ಟ್ರೈ ಮಾಡಿಲ್ಲ. ಓಕೆ ಅಂದ್ಕೊಂಡು ತಲೆ ಬಾಚ್ಕೊಂಡು ನಾನು ಕುರಿ ಶೆಡ್ಡಿನ ಕಡೆ ಹೋದೆ. ಯಾಕಂದರೆ ಕುರಿಗಳನ್ನ ಮೇಯಕ್ಕೆ ಬಿಡ್ತಾಯಿದ್ರು. ಹಂಗಾಗಿ ಮರಿಗಳನ್ನ ಮೇಲೆ ಕೊಡಬೇಕಿತ್ತು ಅಂತೇಳಿ ನಾನು ಕುರಿ ಶೆಡ್ಗೆ ಹೋದೆ. ಕುರಿಗಳನ್ನೆಲ್ಲನೂ ಮೇಲೆ ಬಿಡೋಣ ಅಂದ್ಕೊಂಡು ಕುರಿ ಮರಿಗಳನ್ನೆಲ್ಲನೂ ಮೇಲೆ ಬಿಟ್ಟೆ ನಾನು. ಬಿಟ್ಟ ಮೇಲೆ ಮತ್ತೆ ನಾನು ಎರಡನೇ ರೌಂಡು ಕುರಿಗಳಿಗೆ ಮೇವು ಹಾಕಬೇಕಿತ್ತಲ್ಲ, ಹಾಗಾಗಿ ಮತ್ತೆ ಮೇವು ತಂದು ಎರಡನೇ ರೌಂಡ್ ಮೇವು ಹಾಕಿದ ಮೇಲೆ ಮತ್ತೆ ಹಸುಗಳಿಗೆ ನೀರು ಕುಡ್ಸೋಣ ಅಂದ್ಕೊಂಡ್ಬಂದೆ ನಾನು. ಎಲ್ಲ ಹಸುಗಳು ಇನ್ನೇನು ಮಲಗೋ ಟೈಮ್ ಆಗಿತ್ತು, ಹನ್ನೆರಡುವರೆ ಆಗಿತ್ತಲ್ಲ, ಹಾಗಾಗಿ ನೀರು ಕುಡ್ಸೋಣ ಅಂದ್ಕೊಂಡ್ಬಂದೆ. ಎಲ್ಲವಕ್ಕೂ ನೀರು ಕುಡಿಸ್ದೆ ನಾನು. ನಾನು ನೆಕ್ಸ್ಟು ವೀಡಿಯೋದಲ್ಲಿ ಹಸು ಹೈನುಗಾರಿಕೆಯಿಂದ ನಮಗೆ ಲಾಭ ಇದೆಯಾ, ಲಾಸ್ ಆಗುತ್ತಾ ಇಲ್ಲ ಲಾಭ ಆಗುತ್ತಾ ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಖಂಡಿತವಾಗ್ಲೂ ಮಾಡ್ತೀನಿ. ಮತ್ತು ಕುರಿ ಕುರಿಗಳಿಂದನೂ ಕೂಡ ನಮ್ಗೆ ಲಾಭ ಇದೆಯಾ ನಷ್ಟ ಇದೆಯಾ ಅಂತ ನಾನು ಮಾಡಬೇಕು ಅಂದ್ಕೊಂಡಿದ್ದೀನಿ. ಖಂಡಿತವಾಗ್ಲೂ ಅದನ್ನು ಕೂಡ ನಾನು ಮಾಡ್ತೀನಿ. ಎಲ್ಲ ಹಸುಗಳು ನೀರು ಕುಡಿದ್ವು. ಇನ್ನು ನೀರು ಕುಡಿಸಿದ್ಮೇಲೆ ಅವು ಇನ್ನೂ ಒಂದು ರೌಂಡ್ ಮಾ ಅಂದರೆ ಮಲ್ಕೊತವೆ. ಮೂರು ಗಂಟೆವರೆಗೂ ನಾವು ಯಾವುದೇ ಥರದ ಮೇವು ಹಾಕೋದಿಲ್ಲ ಅವಕ್ಕೆ. ಯಾಕಂದರೆ ಅವು ಚೆನ್ನಾಗಿ ತಿಂದಿರೋಂಥ ಮೇವನ್ನ ಮಲ್ಕಾಡಬೇಕು ಅಂದ್ಕೊಂಡು ನಾನು ನಾವಿನ್ನೂ ಯಾವುದೇ ಮೇವನ್ನು ಹಾಕಲ್ಲ ಮೂರು ಗಂಟೆವರೆಗೂ. ಎಲ್ಲವಕ್ಕೂ ಕುಡ್ಸಾಯಿತು. ಕಡಸ್ಗಳೆಲ್ಲ ಮನೆ ಹತ್ರನೇ ಇದ್ದಿದ್ದರಿಂದಾಗಿ ಎಲ್ಲವಕ್ಕೂ ನೀರು ಕುಡಿಸ್ದೆ ನಾನು. ಅವು ಎಷ್ಟು ಚೆನ್ನಾಗಿ ಮಲ್ಕಾಡುತ್ತೆ ಅಂದರೆ ತಿಂದಿರೋಂಥ ಮೇವನ್ನ ಅರಗಿಸ್ಕೊಳ್ಳುತ್ತೆ, ಅಷ್ಟು ಚೆನ್ನಾಗಿ ಹಾಲು ಕೊಡ್ತವೆ ಅಂತ ಲೆಕ್ಕ ಹಸುಗಳು. ಅವು ಅಕಸ್ಮಾತ್ ನಾವು ಪದೇ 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 ಮೇವು ಹಾಕ್ತಿದ್ರೆ ಮಲ್ಕಾಡಲ್ಲ. ಮಲ್ಕಾಡಲಿಲ್ಲ ಅಂದರೆ ಅವು ಆಹಾರ ಜೀರ್ಣ ಆಗಲ್ಲ. ಆವಾಗ ಹಾಲು ಹಾಕಿರುವಂಥ ಮೇವು ಕೂಡ ಅವು ಹಾಲು ಕೊಡ್ದೇ ಹೋಗ್ತವೆ. ಯಾವಾಗ ಅವು ಚೆನ್ನಾಗಿ ಆಹಾರನ ಜೀರ್ಣ ಮಾಡ್ಕೊಳ್ತವೋ ಆವಾಗಲೇ ಅವು ಚೆನ್ನಾಗಿ ಹಾಲನ್ನ ಕೊಡೋ ಅಂಥದ್ದು ಹಸುಗಳು.
ಅಲ್ಲಿಂದ ಹಸುಗಳಿಗೆಲ್ಲ ನೀರು ಕುಡ್ಸಾದ್ಮೇಲೆ ಕುರಿ ಶೆಡ್ಡಿಗೆ ನೀರಿರಲಿಲ್ಲ ಅಂತೇಳಿ ಕುರಿ ಶೆಡ್ಗೂ ನೀರು ಹುಯ್ಯೋಣ ಅಂದ್ಕೊಂಡು ಬಂದೆ ನಾನು. ಕುರಿ ಶೆಡ್ಗೂ ಫುಲ್ಲು ನೀರು ಹೂದೆ. ಕುರಿಗಳಲ್ಲಿ ಅಂದರೆ ಶೆಡ್ಡಲ್ಲಿ ನೀರಿರಲಿಲ್ಲ, ಖಾಲಿಯಾಗಿತ್ತು ಅಂತೇಳಿ ತಂದು ಹುಯ್ದೆ ಎಲ್ಲವಕ್ಕೂ. ಫುಲ್ಲು ಆರ್ಚವ್ರಿಗೆ ಬೇಕಾಗ್ಬೋದೇನೋ, ಆರ್ಚವ್ರಿಗೆ ಪ್ಲಸ್ ಅದೊಂದು ಸಿಂಧೂರಿ ಬಿಟ್ಟಲ್ಲಿದೆಯಲ್ಲ, ಬಿಟ್ಟಲ್ಗೆ ನಾನು ಹಾಗೆ ಇದರ ಒಂದು ಬಕೆಟಲ್ಲಿ ಕುಡಿಸ್ತೀನಿ. ಅದಕ್ಕೇನು ಸಪ್ರೇಟಾಗಿ ಟಬ್ ಮಡಗಿಲ್ಲ, ಬಕೆಟಲ್ಲೇ ಕುಡಿಸೋದ್ರಿಂದ ಅದಕ್ಕೆ ಹಾಗೆ ಬಕೆಟಲ್ಲೇ ಕುಡಿಸ್ತಿ ಕುಡಿಸ್ದೆ. ಇನ್ನು ಮತ್ತೆ ಇನ್ನೊಂದು ರೌಂಡ್ ಮೇವು ಹಾಕಬೇಕಿತ್ತು. ಸ್ವಲ್ಪ ಮೇವು ಕಡಿಮೆ ಆಗಿತ್ತು ಇವತ್ತು, ಹಾಗಾಗಿ ಇನ್ನೊಂದು ರೌಂಡ್ ಮೇವು ಹಾಕೋಣ ಅಂದ್ಕೊಂಡು ನೀರು ಎಲ್ಲನೂ ಹುಯ್ದಾದ್ಮೇಲೆ ಮತ್ತೆ ಇನ್ನೊಂದು ರೌಂಡ್ ಮೇವು ಹಾಕಿದೆ ನಾನು. ಮತ್ತು ಇನ್ನೇನು ಹಸುಗಳೆಲ್ಲ ಮಲ್ಕೊತಿದ್ವು. ಸುಮ್ಮನೆ ಹಾಗೆ ಬಂದೆ, ವೀಡಿಯೋ ಮಾಡೋಣ ಅಂತಲೇ ಬಂದೆ. ಸುಮ್ಮನೆ ಏನು ವೀಡಿಯೋ ಮಾಡ್ಕೊಳ್ಳೋಣ ಅಂತಲೇ ಬಂದೆ. ಒಟ್ಟಿನಲ್ಲಿ ಎಲ್ಲ ಹಸುಗಳು ಅವಾಗವಾಗ ಮಲ್ಕೊತಾ ಇದ್ವು. ಹಾಗಾಗಿ ತಪ್ಪೆ ತೆಗ್ದು ಬಿದ್ದಿದ್ರೆ ತೆಗ್ದು ಹಾಕೋಣ ಅಂದ್ಕೊಂಡು ಬಂದೆ ನಾನು. ಬಂದವಳು ಹಾಗೆ ಒಂದು ವೀಡಿಯೋ ಮಾಡೋಣ ಅಂದ್ಕೊಂಡು ಕೂಡ ಮಾಡಿದೆ. ನನ್ನ ಹತ್ರ ಯಾವುದೇ ಥರದ್ದು ಸೆಲ್ಫಿ ಸ್ಟಿಕ್ ಆಗಲಿ ಯಾವುದೂ ಇಲ್ಲ. ಅಂದರೆ ವೀಡಿಯೋ ಮಾಡೋಕ್ಕೆ ಬೇಕಾಗಿರೋವಂತಹ ಐಟಮ್ಸ್ಗಳು ನನ್ನ ಹತ್ರ ಇಲ್ಲ. ತೊಗೊಳ್ಳೋವರೆಗೂ ನನ್ನ ನನ್ನ ಕೈ ನನ್ನ ಕೈಯನ್ನೇ ಯೂಸ್ ಮಾಡೋದು ವೀಡಿಯೋ ಮಾಡೋವರೆಗೂ. ನಾನು ನನ್ನ ಸ್ವಂತ ದುಡ್ಡಿಂದ ತೊಗೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ನಾನು ಯಾವುದೇ ಥರದ ಐಟಮ್ಸ್ಗಳನ್ನ ಯೂಸ್ ಮಾಡ್ತಾಯಿಲ್ಲ. ನಾನು ಯಾವಾಗ ನನ್ನ ದುಡ್ಡು ಅಂತ ನಾನು ತೊಗೊತೀನಿ ಅವತ್ತೇ ನಾನು ಎಲ್ಲ ಐಟಮ್ಸ್ಗಳನ್ನ ತೊಗೊತೀನಿ. ನನ್ನ ವೀಡಿಯೋಸ್ಗೆ ಏನೇನು ಬೇಕು ಎಲ್ಲನೂ ನಾನು ಆವಾಗಲೇ ತೊಗೊಳ್ಳೋದು. ಅಲ್ಲಿವರೆಗೂ ನಾನು ನನ್ನ ಕೈ ಮುಖಾಂತರನೇ ನಾನು ವೀಡಿಯೋಸ್ನ ಮಾಡೋದು. ಇವನ್ ನಾನು ಯಾರ ಹೆಲ್ಪ್ನೂ ಕೂಡ ತೊಗೊಳ್ಳೋಂಗಿಲ್ಲ ವೀಡಿಯೋ ಮಾಡಲಿಕ್ಕೆ, ಜಸ್ಟ್ ನಾನೇ ನಾನು ವೀಡಿಯೋ ಮಾಡ್ಕೊಳ್ಳೋದು. ಹಾಗೂ ಸ್ವಲ್ಪ ಮಧ್ಯಾಹ್ನ ಬ್ರೇಕ್ ಆಯಿತು, ಮತ್ತು ಸ್ಟಾರ್ಟ್ ಆಯಿತು ಮೂರು ಗಂಟೆ. ಕಡ್ಡಿ ಹೊಡ್ಕೊಳ್ಳೋಣ ಅಂತೇಳಿ ಕುರಿಗಳಿಗೆ ಮತ್ತೆ ಕಡ್ಡಿ ಹೊಡ್ಕೊಂಡೆ. ಬೆಳಗ್ಗೆ ನಾಲ್ಕು ಬೇಷನ್ ಹಾಕಿದೆ, ಮತ್ತು ಈಗ ಸಂಜೆಗೆ ನಾಲ್ಕರಿಂದ ಐದು ಬೇಷನ್ ಬೇಕಾಗುತ್ತೆ ಅಂತೇಳಿ ಹೊಡ್ಕೊಂಡೆ. ಕೆಳಗಡೆ ಕ ಅಂದರೆ ಕಡ್ಸ್ಗಳನ್ನ ಒಂದು ಮೂರು ಕಡ್ಸ್ಗಳನ್ನ ಕಟ್ಟಾಕಿದ್ವು ಕೆಳಗಡೆ, ಅವು ಕೂಡ ಮೇಯ್ತಾಯಿದ್ವು. ಹೊಳಗಡೆ ಹೊಲದೊಳಗಡೆ ಕಟ್ಟಾಕಿದ್ದವು ಕೂಡ ಮೇಯ್ತಿದ್ವು.
ನಮ್ಮನೆ ಕೆಳಗಡೆನೇ ಕಟ್ಟಾಕಿದ್ವು ಅವನ್ನು. ಇನ್ನು ನಾಲ್ಕು ಗಂಟೆಯಲ್ಲಿ ನನ್ನ ಊಟ ಯಾವಾಗಲೂ ನಾಲ್ಕು ಗಂಟೆಯಲ್ಲೇ ಊಟ ಮಾಡ್ಕೊಂಡು ಮತ್ತೆ ತಿಂಡಿ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದೆ ಹಸುಗಳಿಗೆ. ತಿಂಡಿ ಕೊಟ್ಟು ತಿಂಡಿ ಕೊಟ್ಟೆಲ್ಲ ಮುಗೀತು. ಮತ್ತು ಇನ್ನೊಂದು ರೌಂಡ್ ಮೇವು ಹಾಕಿ, ತಿಂಡಿ ಕೊಟ್ಟ ಕೂಡಲೇ ಇನ್ನೊಂದು ರೌಂಡ್ ಮೇವು ಹಾಕಿದೆ ಅವಕ್ಕೆ.
ಇಷ್ಟೊತ್ತ ಇಷ್ಟೊತ್ತರ್ಗೆ ಇದು ಮಾಡಿಸ್ಕೊ ಬಂದ್ರ.
ಹಸುಗಳಿಗೆ ತಿಂಡಿ ಕೊಟ್ಟ ಕೂಡಲೇ ಕುರಿಗಳಿಗೂ ಕೂಡ ಮೇವು ಹಾಕಬೇಕಿತ್ತು. ಅವು ಆಲ್ರೆಡಿ ಬಡ್ಕೊತಾ ಇದ್ವು. ಹಾಗಾಗಿ ನಾನು ಕುರಿಗಳಿಗೂ ಕೂಡ ಮೇವು ಹಾಕೋಣ ಅಂದ್ಕೊಂಡು ಬಂದೆ, ಮೇವು ಹಾಕಿದೆ. ಇದೇ ರೀತಿ ನನ್ನ ಸಪೋರ್ಟ್ ಮಾಡ್ತಾಯಿರಿ. ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. Thank you so much ಅಂತ ಹೇಳ್ತೀನಿ. ಇವತ್ತಿನ ದಿನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾನು ಮತ್ತೆ ನಾಳೆ ನಾಳೆನ ನಾಳೆನೇ ಪೋಸ್ಟ್ ಮಾಡ್ತೀನಿ. ಅವತ್ತಿಂದ ಅವತ್ತೇ ಪೋಸ್ಟ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಸಪೋರ್ಟ್ ಮಾಡಿ, ಹಾಗೆ ನೋಡಿ ಅಂತ ಕೂಡ ಹೇಳ್ತೀನಿ. ಕೆಳಗಡೆ ಇದ್ದಂತಹ ಕುರಿಗಳು ಮನೆ ಹತ್ರನೇ ಬಂದು ಮೇಯ್ತಾ ಇದ್ವು. ಅದನ್ನು ಕೂಡ ಒಂದು ವಿಡಿಯೋ ಮಾಡ್ಕೊಂಡಿದ್ದೀನಿ, ಚೆನ್ನಾಗಿ ಕಾಣಿಸ್ತಿತ್ತು ಅಂತ ಹೇಳಿ. Thank you so much.